Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಕಡೆ ಮೊದಲು ಅಂದರೆ ಈ ಸಂಚಿಕೆಯ ಶುರುವಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಅಜಿತ್ ಮತ್ತು ಭೂಮಿ ಈ ಕಡೆ ನಮ್ಮ ವಾತ್ಸಲ್ಯ ಕಾಲೋನಿಯಲ್ಲಿ ಇರೋರಿಗೆ ಒಂದಷ್ಟು ಏಟ್ಗಳನ್ನ ನೋಡಿ ತುಂಬಾ ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ. ಇನ್ನು ಅವರಿಗೆ ಮನೆ ಮಠ ಎಲ್ಲನೂ ಸಹ ಆಲ್ರೆಡಿ ಕಳ್ಕೊಂಡ್ಬಿಟ್ಟಿರ್ತಾರೆ. ಈ ವಿಚಾರ ಗೊತ್ತಿದ್ದು ಸತ್ಯಣ್ಣ ನಮಗೇನು ಹೇಳಲಿಲ್ವಲ್ಲ ಅಂತ ಹೇಳಿಬಿಟ್ಟು ಸತ್ಯಣ್ಣ ಮೇಲಂತೂ ಅಜಿತ್ಗೆ ತುಂಬಾ ಕೋಪ ಬಂದಿರುತ್ತೆ. ಯಾಕೆ ಹೇಳಲಿಲ್ಲ ಅಂತಂದರೆ, ಈ ಕಡೆ ಸಾಕ್ಷಿ ಫೋನ್ ಮಾಡಿ ಸಾಕ್ಷಿನೇ ಇದನ್ನು ಮಾಡಿಸಿರೋದು ಅಂತ ಹೇಳಿಬಿಟ್ಟು ಹೇಳಿದರೆ ಇನ್ನು ಅಜಿತ್ ಕೋಪ ಮಾಡ್ಕೊತಾನೆ. ಇನ್ನು ಸಾಕ್ಷಿನೇ ಅದನ್ನು ಮಾಡಿಸಿದಾಳೆ. ಇನ್ನೊಂದು ಸಹ ನಮ್ಮ ಸತ್ಯಣ್ಣನಿಗೆ ಸತ್ಯ ಗೊತ್ತಿರುತ್ತೆ. ಅವಳ ಬಗ್ಗೆ ಈ ವಿಚಾರದಲ್ಲಿ ಅವನಿಗೆ ಸಹ ಏನು ಸತ್ಯ ಗೊತ್ತಿರಲ್ಲ. ಸತ್ಯಣ್ಣ ವಾದ ಮಾಡ್ತಾ ಇರ್ತಾರೆ. ಅಂದರೆ ಅಜಿತ್ ಮತ್ತು ಭೂಮಿ ಜೊತೆಯಲ್ಲಿ ಇದ್ದಾರೆ, ಈಗಾದರೂ ಅವರು ಒಂದಾಗಲಿ ಅಂತಲೇ ನಾನು ಒಂದಾಗೋ ಥರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದ. ಆದರೆ ಹಾಗಾಗಿ ಲಕ್ಷ್ಮಿ ಮತ್ತು ಅಲ್ಲಿರೋರು ಏನೂ ಕೂಡ ಫೋನ್ ಮಾಡಿರೋದಿಲ್ಲ. ಅದ್ರ ಮಟ್ಟಿಗೆ ಹೇಳಬೇಕು ಅಂತಂದರೆ ಪಾಪ ಅಂತ ಹೇಳ್ತಿರ್ತಾಳೆ. ಏನು ಗೊತ್ತಾಗದೇ ಇರೋರು ಅವ್ರ ಮೇಲೆ ಈ ರೀತಿ ದಾಳಿ ಮಾಡಿದಾರಲ್ಲ, ಈ ರೀತಿ ಮಾಡಿ ನೀನು ಮಾಡಿದ್ದು ಸರಿನಾ, ಈಗ ಇಷ್ಟೊಂದು ಜನ ನೋವು ಎಷ್ಟು ಆಯಿತು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಆಗಿದ್ದಾಯಿತು, ಇದೆಲ್ಲ ಮುಗೀತು ಅಂದ್ಬಿಟ್ಟು ಈಗ ಕಾಲೋನಿಯಲ್ಲಿ ಇದ್ದಂಥ ಜನಗಳಿಗೆ ಮನೆ ಮಠ ಏನೂ ಸಹ ಇರಲ್ಲ. ಈಗ ಅವರು ಎಲ್ಲಿರಬೇಕು? ಸೊ ಹಾಸ್ಪಿಟಲಲ್ಲಿ ಅಲ್ಲಿ ಎಲ್ರಿಗೂ ಸಹ ಚಿಕಿತ್ಸೆ ಕೊಡಿಸಿರ್ತಾರೆ. ಅಜಿತ್ ಅವ್ರ ಮುಂದೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಈ ಅಶ್ವಿನಿ ಅವರು ಇದ್ದವರು, ಮ್ಯಾಮ್ ಇವಾಗ ಸಾಕ್ಷಿ ಮಾಡಿರೋ ತಪ್ಪಿಂದ ನಮ್ಮ ಬಂಡವಾಳ ಏನಾದರೂ ಆಚೆ ಬಂದರೆ ಏನು ಮಾಡೋದು ಅಂದಾಗ, ಅದೇ ವಿಚಾರನ ನಾನು ತಲೆ ಕೆಡಿಸ್ಕೊತಾ ಇದ್ದೀನಿ. ಆ ಹಾಳಾದ ಸಾಕ್ಷಿಗೆ ಸ್ವಲ್ಪನೂ ತಾಳ್ಮೆನೇ ಇಲ್ಲ. ಆದರೆ ಹೇಳಿದ್ನೆಲ್ಲ, ನನಗೇನು ದೊಡ್ಡದಾಗಿ ಮಾತಾಡೋಕ್ಕೆ ಬರ್ತಾಳೆ, ಇಷ್ಟರಲ್ಲೇ ಎಷ್ಟು ಆಡ್ತಾಳೆ ನೋಡು ಅವಳು ಅಂತ ಹೇಳಿಬಿಟ್ಟು ದೇವ್ಯಾನಿ ಬೈಕೊತಾ ಇರ್ತಾಳೆ. ಇನ್ನು ಅಜಿತ್ ಅಂತೂ ತುಂಬಾ ಫುಲ್ ಟೆನ್ಷನಲ್ಲಿ ಇರ್ತಾನೆ. ಅವರು ಅದನ್ನು ಎಲ್ಲಾದರೂ ವ್ಯವಸ್ಥೆ ಮಾಡಬೇಕು, ಏನಾದರೂ ವ್ಯವಸ್ಥೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿರುತ್ತೆ. ಇರೋದ್ರಿಂದ ಎಲ್ಲ ಒಂದೊಂದು ಮಟ್ಟಿಗೆ ಇರೋಕ್ಕಾಗತ್ತಾ? ಇನ್ನು ಕಾಲೋನಿಯಲ್ಲಿ ಮನೆಗಳನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಅದನ್ನು ಸರಿ ಮಾಡೋಕ್ಕೂ ಸಹ ಒಂದು ದಿನಕ್ಕೆ ಆಗ್ತಾ ಇರಲ್ಲ. ಇನ್ನು ಮನೆಯವ್ರ ಹತ್ರ ಪರ್ಮಿಷನ್ ತಗೊಂಡು ಅವರನ್ನು ಮನೆಗೆ ಕರ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ದೇವ್ಯಾನಿ ಸಾಕ್ಷಿಗೆ ಫೋನ್ ಮಾಡಿ ಇಲ್ಲಿ ಆಗ್ತಿರೋ ಬೆಳವಣಿಗೆಗಳನ್ನ ಹೇಳ್ತಾನೆ ಇರ್ತಾಳೆ. ಇನ್ನು ಸಾಕ್ಷಿ ಸತ್ಯನ ಆದಷ್ಟು ಬೇಗ ಬಲೆಗೆ ಬೀಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಸತ್ಯಗೆ ಫೋನ್ ಮಾಡ್ತಾನೆ ಇರ್ತಾಳೆ. ಸತ್ಯ ಅಂತೂ ಫೋನೇ ಪಿಕ್ ಮಾಡಲ್ಲ.
ಇವನಿಗೆ ಎಷ್ಟು ದುರಂಕಾರ, ನನ್ನನ್ನು ಇಷ್ಟು ಚಂದುಳ್ಳಿ ಚೆಲುವೆ ಫೋನ್ ಮಾಡ್ತಿದ್ರು ಫೋನ್ ತೆಗಿದಾನೆ, ಸಾಮಾನ್ಯನಲ್ಲ ಇವನು ಅಂತ ಹೇಳಿಬಿಟ್ಟು ದೇವ್ಯಾನಿ ಹತ್ರ ಹೇಳ್ತಾನೆ, ಮೇಡಮ್ ನಾನು ಸುಲಭ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಸತ್ಯ ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಅವನು ತುಂಬಾ ಬ್ರಹ್ಮಚಾರಿ, ಜಾಸ್ತಿನೇ ಬ್ರಹ್ಮಚಾರಿ ಆಗಿದ್ದಾನೆ. ಅವನು ನಮ್ಮಂಥ ಹೆಣ್ಮಕ್ಳಿಗೆಲ್ಲ ಬೀಳೋ ಥರದವನ್ನೆಲ್ಲ ಪ್ರೀತಿ ಮಾಡೋಕ್ಕೆ ಹೋದರೆ ಬೀಳ್ತಿಲ್ಲ. ಅಂದರೆ ಇನ್ನು ಈ ಕೆಲಸ ಕಷ್ಟ ಆಗ್ಬೋದು ಅಂದಾಗ ಅದು ಕಷ್ಟ ಆದರೂ ಹಾಳಾಗಿ ಹೋಗಲಿ ಪರವಾಗಿಲ್ಲ, ಈಗ ಕಾಲೋನಿ ಜನ ಎಲ್ಲ ಒಬ್ಬ ಲೇಡಿ ಮಾಡಿಸಿದ್ದು ಅದನ್ನು ಅಂತ ಹೇಳಿಬಿಟ್ಟು ಅಜಿತ್ಗೆ ಏನಾದರೂ ಹೇಳಿಬಿಟ್ರೆ ನಮ್ಮ ಕೆಲಸ ನಮ್ಮ ಕತೆ ಮುಗೀತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಬಂದರೆ ಏನು ಮಾಡ್ತೀಯಾ ಅಂದ್ಬಿಟ್ಟು ದೇವ್ಯಾನಿ ಇವಳಿಗೆ ಉಗಿತಾ ಇರ್ತಾಳೆ. ಇನ್ನು ಈ ಕಡೆ ನಾನು ಹಾಳಾಗೋ ಹೋಗಲಿ ಅವರು ಅಂಥೇಳಿ ಆ ರೀತಿ ಮಾಡಿದೆ ಅಂತೇಳಿ ಸಾಕ್ಷಿಯವ್ರು ಹೇಳ್ತಾ ಇದ್ದರೆ, ಇವ್ರ ಸಂಘನೇ ಮಾಡಬಾರ್ದಾಗಿತ್ತು ಅಂತ ಹೇಳ್ತಿದ್ದಂಗೆ ಅವ್ರ ಮನೆಯವರು ಎಲ್ಲರೂ ಕೂಡ ಆಚೆ ಬಂದು ಈ ಕಡೆ ನೋಡ್ತಾ ಇರ್ತಾರೆ. ಇನ್ಸ್ಪೆಕ್ಟರ್ ಮಾಡ್ದಂಗೆ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅಂತಲೇ ಗೊತ್ತಾಗಲಿಲ್ಲ ಅಜಿತ್ ಇದ್ದವರು ಈ ಕಾಲೋನಿಯವ್ರನ್ನೆಲ್ಲ ಇಲ್ಲಿಗೆ ಕರ್ಕೊಬಂದಿದ್ದೆ ಅಂತ ಹೇಳಿ ಎಲ್ಲರೂ ಕೇಳ್ತಾ ಇರಬೇಕಾದ್ರೆ ಕರ್ಕೊಂಡು ಬರ್ತಾರೆ. ಬಂದು, ಅಜ್ಜಿ ನಿಮ್ಮ ಹತ್ರ ಒಂದು ವಿಚಾರ ಹೇಳಬೇಕು, ಪಾಪ ಕಾಲೋನಿ ಜನಕ್ಕೆ ಯಾವುದು ಮನೆ ಮಠ ಏನು ಉಳಿದಿಲ್ಲ, ಈಗ ತಾನೇ ಏಟ್ ಮಾಡ್ಕೊಂಡಿದ್ದಾರೆ, ಅವರಿಗೆ ಎಲ್ಲ ಎಲ್ಲಿರೋಕ್ಕೂ ಸಹ ಜಾಗ ಇಲ್ಲ, ನಾನು ನಮ್ಮನೆ ಹತ್ರ ಇರಲಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇರಿಸ್ಕೊಳ್ಳೋಕೆ ಆಗುತ್ತಾ ಅಂತ ಹೇಳಿ ನೀವು ನಮ್ಮನ್ನು ಇರಿಸ್ಕೋಬೋದಲ್ವಾ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಇನ್ನು ಅಜ್ಜಿ ತಂದೆ ಇದ್ದವರು, ಅಜಿತ್ ತಂದೆ ಇದ್ದವರು, ಸಂಗೀತ ನಿನ್ನ ಮಗ ತಲೆಯಲ್ಲಿ ಏನು ಬುದ್ಧಿ ಇಲ್ಲ, ಎಲ್ಲ ಏನು ಮಾಡ್ತಿದ್ದಾನೆ ಇವಾಗ, ಊರ್ನೆಲ್ಲ ನಮ್ಮ ಮನೆಗೆ ಕರ್ಕೊಂಡ್ಬಂದಿದ್ದಾನಲ್ಲ ಅಂದ್ಬಿಟ್ಟು ಅಜಿತ್ ತಂದೆ ಹೇಳ್ತಾ ಬೈತಾ ಇರ್ತಾರೆ. ಬಾ ಒಳಗಡೆ ಅಂತ ಹೇಳ್ಬಿಟ್ಟು ಅಜಿತ್ ತಂದೆ ಕೂಗಾಡ್ತಿರ್ತಾರೆ. ಒಳಗಡೆ ಅಜ್ಜಿ ಇದ್ದವರು ನನಗಂತೂ ಗೊತ್ತಾಗ್ತಿಲ್ಲ ಇವನು ಏನು ಮಾಡ್ತಾ ಇದ್ದಾನೋ ಏನೋ, ಇಲ್ಲ ನಮ್ಮ ಮನೆ ಧ್ವಂಸ ಮಾಡ್ತಾನೋ ಏನೋ ಅಂತ ಹೇಳ್ಬಿಟ್ಟು, ಇಲ್ಲ ಹೇಳ್ದಂಗಲ್ಲ ಕರ್ಕೊಂಡು ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಅಜ್ಜಿ ಮುಖನ ಊದಿಸ್ಕೊಂಡಿರ್ತಾರೆ. ಆದರೆ ಅಜಿತ್ ಮಾತ್ರ ನಾವು ಒಬ್ಬ ನ್ಯಾಯ ಕೊಡಿಸೋ ಅಧಿಕಾರಿಯಾಗಿ ನಾನು ನ್ಯಾಯಯುತವಾಗಿ ನಡ್ಕೊಳ್ತಾ ಇದ್ದೀನಿ, ಅದ್ರ ಬಗ್ಗೆ ತಪ್ಪಿಲ್ಲ ಅಲ್ಲ ಅಜ್ಜಿ, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಇನ್ನು ಅಜ್ಜಿ ಬೇಜಾರು ಮಾಡಿಕೊಂಡು ಒಳಗಡೆ ಹೋಗ್ಬಿಡ್ತಾರೆ. ಅದೇನಾದರೂ ಮಾಡ್ಕೊಳ್ಳಿ ಅಂತ ಸಂಗೀತನೂ ಕೂಡ ಒಳಗಡೆ ಕರ್ಕೊಂಡು ಎಲ್ರಿಗೂ ಮನೆ ಮಂದಿ ಎಲ್ಲ ಹೋದ್ಮೇಲೆ ನಾವು ಅಜ್ಜಿ ಹತ್ರ ಮಾತಾಡ್ತೀನಿ ಅಜ್ಜಿ ಹತ್ರ ಅಂತ ಹೇಳ್ಬಿಟ್ಟು ಇನ್ನು ಶ್ರವಣ್ ಅವರಿದ್ದವರು ನಿಂತಿರ್ತಾರೆ. ಶ್ರವಣ್ ಒಬ್ಬ ಅಧಿಕಾರಿಯಾಗಿ ಯಾಗಿರ್ತಾರೆ, ಒಬ್ಬ ಸ್ಟೇಷನಲ್ಲಿ ಒಬ್ಬ SP ಆಗಿರ್ತಾರೆ, ಈಗ ಲಾಯರ್ ಆಗಿದ್ದಾರೆ. ಅವರಿಗೆ ಈ ನ್ಯಾಯದ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಇನ್ನು ಭೂಮಿ ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ದೊಡ್ಡ ಸಾಹೇಬ್ರೆ ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ, ಇವರೆಲ್ಲ ಇವತ್ತು ಒಂದಿನ ನಮ್ಮ ಮನೇಲಿ ಇದ್ದರೆ ಏನೂ ಆಗಲ್ಲ ಅಲ್ವಾ, ಒಂದು ದಿನಕ್ಕೆ ಅವಕಾಶ ಮಾಡಿಕೊಟ್ರೆ ಸಾಕು, ತುಂಬಾ ಉಪಯೋಗ ಆಗುತ್ತೆ. ನೀವೇ ಅಜ್ಜಿಗೆ ಹೇಳಬೇಕು, ನೀವೇ ಅವರಿಗೆ ಹೇಳಿ ಒಪ್ಪಿಸ್ಬೇಕು ಅಂತ ಹೇಳಿಬಿಟ್ಟು ಭೂಮಿ ಶ್ರವಣ್ ಹತ್ರ ಕೇಳ್ಕೊತಾ ಇರ್ತಾಳೆ. ಈ ಕಡೆ ಭೂಮಿ ಒಂದಿಷ್ಟು ಮರುಬಿಟ್ರೆ ಶ್ರವಣ್ಗೆ ಆಗಲ್ಲ. ಯಾಕಂದರೆ ಶ್ರವಣ್ ಮಗಳಿಗಿಂತ ಜಾಸ್ತಿ, ಯಾಕಂದರೆ ಮಗಳು ಅಂತ ಹೇಳಿ ಗೊತ್ತಿಲ್ಲ. ಆದ್ರೂ ಈ ಕರುಳಿನ ಸಂಬಂಧ ಇನ್ನೂ ಕರಿತಾನೆ ಇರುತ್ತೆ. ಶ್ರವಣ್ ಅವರನ್ನು ಕಣ್ಣೀರು ಹಾಕ್ಕೊಂಡು, ದೊಡ್ಡ ಸಾಹೇಬ್ರೆ ಏನಾದರೂ ಒಂದು ಹೆಲ್ಪ್ ಮಾಡಿ, ಇದೊಂದು ಅವಕಾಶ ಮಾಡಿಕೊಡಿ ಅಲ್ವಾ ಅಂತ ಹೇಳ್ಬಿಟ್ಟು ಶ್ರವಣ್ನ ಕೇಳ್ಕೊತಾ ಇರ್ತಾಳೆ. ಇನ್ನು ಶ್ರವಣ್ ಇದ್ದವರು ಇಲ್ಲಿ ಅಜಿತ್ ಮುಂದೆ ಏನು ಮಾತಾಡೋಕ್ಕಾಗಿಲ್ಲ. ಅಂದ್ರೂ ಒಳಗಡೆ ಹೋಗಿ ಅವ್ರ ಅಮ್ಮನ ಹತ್ರ ಹೋಗಿ, ಅಮ್ಮ ದಯವಿಟ್ಟು ಇದೊಂದು ವಿಚಾರದಲ್ಲಿ ಒಂದು ದಿನದ ಮಟ್ಟಿಗೆ ಜನ ಇರಲಿ ಬಿಡಿ, ಇರಲಿ, ಯಾಕಂದರೆ ಪಾಪ ಅವರು ಅಜಿತ್ ಸುಮ್ಮನೆ ಯಾವುದೇ ತಪ್ಪನ್ನು ಮಾಡಲ್ಲ, ಅವನು ಇಲ್ಲಿ ಕರ್ಕೊಂಬಂದಿದ್ದಾನೆ ಅಂತ ಹೇಳಿದರೆ ಅವ್ರ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಳೇಬೇಕಲ್ವ ಅಂತ ಹೇಳಿಬಿಟ್ಟು ಅಮ್ಮ ದಯವಿಟ್ಟು ಒಪ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಹೌದಮ್ಮ, ಶ್ರವಣ್ ಹೇಳ್ತಾ ಇರೋದು ಸತ್ಯನೇ ಇದೆ, ಸರಿಯಾಗೇ ಇದೆ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ನಂದು ಇನ್ನೆಲ್ಲಿರಲಿ ಅಂತ ಹೇಳಿಬಿಟ್ಟು ಅಜ್ಜಿನೂ ಸಹ ಒಪ್ಕೋತಾರೆ. ಇನ್ನು ಭೂಮಿ ಒಳಗಡೆ ಹೋಗೋಷ್ಟರಲ್ಲಿ ಶ್ರವಣ್ ಇದ್ದವರು ನಿಮ್ಮ ಕಡೆನೂ ಅವರೆಲ್ಲ ಕರ್ಕೊಂಡು ಬರ್ಬೋದು, ಒಂದು ದಿನ ಇರ್ಬೋದು ಅಂತ ಹೇಳ್ಬಿಟ್ಟು ಭೂಮಿ ಹತ್ರ ಹೇಳ್ತಾರೆ. ದೊಡ್ಡ ಸಾಹೇಬ್ರೆ thank you, ನಿಮ್ಮಿಂದ ಈ ಕೆಲಸ ಆಗಿದ್ದಕ್ಕೆ ತುಂಬಾ ಸಂತೋಷ ಆಗ್ತಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಭೂಮಿಯವರು ಶ್ರವಣ್ ಹತ್ರ ಒಳ್ಳೆಯದನ್ನು ಬಯಸ್ತಾ ಇರ್ತಾಳೆ. ನೋಡೋಣ ಅಂತ ಹೇಳ್ಬಿಟ್ಟು ಅಪ್ಪ ಮಗಳು ಸಂಬಂಧ ಯಾವ ರೀತಿ ಇಬ್ಬರು ಒಂದಾಗ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.